ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೇಷನ್ ಕಾರ್ಡ್ ಇರುವಂಥವ್ರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಆಗಿರುತ್ತೆ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ಸರ್ಕಾರದಿಂದ ಹೊಸದಾಗಿ ಒಂದೆರಡು ರೂಲ್ಸ್ಗಳನ್ನ ತಂದಿದ್ದಾರೆ. ರೇಷನ್ ಕಾರ್ಡ್ ಇರುವಂಥವ್ರಿಗೆ ಕಡ್ಡಾಯವಾಗಿ ನೀವು ಈ ರೂಲ್ಸ್ಗಳನ್ನ ಫಾಲೋ ಮಾಡಲೇಬೇಕು. ಇಲ್ಲಾಂದರೆ ನಿಮಗೆ ಪ್ರತಿ ತಿಂಗಳು ರೇಷನ್ನು ಕೂಡ ಸಿಗಲ್ಲ, ಜೊತೆಗೆ ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗೋ ಚಾನ್ಸಸ್ಸು ಕೂಡ ಇರುತ್ತೆ. ಸೊ ಹಾಗಾಗಿ ಈ ಎಲ್ಲ ರೂಲ್ಸ್ಗಳನ್ನು ಕೂಡ ನೀವು ಫಾಲೋ ಮಾಡಲೇಬೇಕು. ಏನು ರೂಲ್ ರೂಲ್ಸ್ ಅಂತೇಳಿ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದೀರಾ, ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ರೇಷನ್ ಕಾರ್ಡ್ ರೇಷನ್ ಕಾರ್ಡ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಇಡೀ ನಮ್ಮ ರಾಜ್ಯದಲ್ಲೆಲ್ಲ, ಇಡೀ ನಮ್ಮ ದೇಶದಲ್ಲೇ ಬಿ ಪಿ ಎಲ್ ರೇಷನ್ ಕಾರ್ಡಿಂದ ತುಂಬಾ ಉಪಯೋಗಗಳನ್ನ ಪಡ್ಕೋತಾ ಇದ್ದಾರೆ ಜನರು. ಇವಾಗ ಪ್ರತಿಯೊಂದರಲ್ಲೂ ಕೂಡ ರೇಷನಿಂದ ಹಿಡಿದು ಯಾವುದಾದ್ರೂ ಸಬ್ಸಿಡಿ ಲೋನ್ ಆಗಲಿ, ಕೃಷಿಗಾಗಲಿ, ಪ್ರತಿಯೊಂದಕ್ಕೂ ಹಾಸ್ಪಿಟಲೈಸ್ಗಾಗಲಿ ಎಲ್ಲದಕ್ಕೂ ಕೂಡ ರೇಷನ್ ಕಾರ್ಡು ಬೇಕೇ ಬೇಕು, ತುಂಬಾ ಇಂಪಾರ್ಟೆಂಟು. ಇವಾಗ ರೇಷನ್ ಕಾರ್ಡ್ ಮನೇಲಿದೆ ಅಂತಂದರೆ ನಮ್ಮ ಹತ್ರ ಎಷ್ಟೋ ದುಡ್ಡಿದೆ ಅನ್ನೋಂಗೆ ಲೆಕ್ಕ. ಸೊ ಅಷ್ಟು ಇಂಪಾರ್ಟೆಂಟ್ ಅಲ್ವಾ ರೇಷನ್ ಕಾರ್ಡ್ಗಳು. ಸೊ ರೇಷನ್ ಕಾರ್ಡ್ ಬಗ್ಗೆ ಏನೇ ಅಪ್ಡೇಟ್ ಬಂದರೂ ಕೂಡ ನಾವು ಅದನ್ನು ಕಡ್ಡಾಯವಾಗಿ ಫಾಲೋ ಮಾಡಲೇಬೇಕು. ಇಲ್ಲಾಂದರೆ ನಮ್ಮ ರೇಷನ್ ಕಾರ್ಡು ಕೂಡ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ರೇಷನ್ ಕಾರ್ಡ್ ಒಂದಿಲ್ಲ ಅಂದರೆ ಎಷ್ಟು ಸಮಸ್ಯೆ ಆಗುತ್ತೆ ಅನ್ನೋದು ಕೂಡ ತುಂಬ ಜನಕ್ಕೆ ಗೊತ್ತಿದ್ದೇ ಇದೆ. ಯಾಕಂದರೆ ಇವಾಗಿನ ಟೈಮಲ್ಲಿ ರೇಷನ್ ಕಾರ್ಡಿಂದ ಹೆಚ್ಚು ಉಪಯೋಗಗಳನ್ನ ಪಡ್ಕೋತಿರೋ ಜನಗಳೇ ಜಾಸ್ತಿ ಆಗಿರೋದ್ರಿಂದ ಅವರಿಗೆ ಅದು ಎಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತೇ ಇರುತ್ತೆ. ಯಾವಾಗಲೂ ಕೂಡ ಸರ್ಕಾರ ಒಂದಿಷ್ಟು ಚೇಂಜಸ್ಗಳನ್ನ, ಒಂದಿಷ್ಟು ರೂಲ್ಸ್ಗಳನ್ನ ಆ್ಯಡ್ ಮಾಡ್ತಾನೆ ಇರ್ತಾರೆ, ಹಾಗೆ ಚೇಂಜಸ್ಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಅದನ್ನೆಲ್ಲರೂ ನಾವು ಕರೆಕ್ಟಾಗಿ ಫಾಲೋ ಮಾಡಲೇಬೇಕು. ಸೊ ಇವಾಗ ರೇಷನ್ ಕಾರ್ಡಿಗೆ ತಿದ್ದುಪಡಿಗೂ ಕೂಡ ಇವಾಗ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಸೊ ಯಾರು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸೋದಿದ್ರೆ ಇವಾಗಲೇ ಹೋಗಿ ಮಾಡಿಸ್ಕೋಬೋದು. ಈ ತಿಂಗಳು ಮೂವತ್ತನೇ ತಾರೀಕುವರೆಗೂ ಕೂಡ ಟೈಮ್ ಇದೆ ರೇಷನ್ ಕಾರ್ಡನ್ನ ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ. ಈಗ ಏನಪ್ಪ ಹೊಸ ರೂಲ್ಸು ಅಂತಂದರೆ, ರೇಷನ್ ಕಾರ್ಡಲ್ಲಿರುವಂಥ ಸದಸ್ಯರ ಇ ಕೆ ವೈ ಸಿನ ಕಡ್ಡಾಯವಾಗಿ ಇದೇ ತಿಂಗಳಲ್ಲಿ ಮಾಡಿಸ್ಬೇಕು ಅಂತೇಳ್ಬಿಟ್ಟು ಇಲ್ಲಿ ಆಹಾರ ಇಲಾಖೆ ತಿಳಿಸ್ತಾ ಇದೆ. ತುಂಬಾ ಇಂಪಾರ್ಟೆಂಟ್ ಆಗಿದೆ ಇದು. ಯಾರ್ದೆಲ್ಲ ರೇಷನ್ ಕಾರ್ಡಲ್ಲಿ ಇ ಕೆ ವೈ ಸಿ ಆಗಿಲ್ಲ ಅವರು ಈ ಕೂಡಲೇ ಹೋಗಿ ಇ ಕೆ ವೈ ಸಿನ ಮಾಡಿಸ್ಕೋಬೇಕು. ನಿಮ್ಮದು ಇ ಕೆ ವೈ ಸಿ ಆಗಿದೆಯೋ ಇಲ್ವೋ ಅಂತಲೂ ಕೂಡ ಒಂದ್ಸರಿ ಚೆಕ್ ಮಾಡಿಸ್ಕೊಬಿಡಿ. ರೇಷನ್ ಕಾರ್ಡ್ ಇರುವ ಪ್ರತಿಯೊಬ್ಬರು ಕೂಡ ಚೆಕ್ ಮಾಡಿಸ್ಕೊಳ್ಳಿ, ನಿಮ್ಮ ನಿಮ್ಮ ರೇಷನ್ ಕಾರ್ಡಲ್ಲಿರುವಂಥ ಎಲ್ಲರದ್ದು ಕೂಡ ಇ ಕೆ ವೈ ಸಿ ಆಗಿದೆಯಾ ಅಂತೇಳ್ಬಿಟ್ಟು. ಇ ಕೆ ವೈ ಸಿ ಅಂತಂದರೆ ಏನು ದೊಡ್ಡದೇನಲ್ಲ, ನಿಮ್ಮ ಆ ರೇಷನ್ ಕಾರ್ಡಲ್ಲಿರುವಂಥ ಸದಸ್ಯರದು ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕಷ್ಟೇ. ಆ ರೇಷನ್ ಕಾರ್ಡಿಗೆ ಅವರ ಆಧಾರ್ ಕಾರ್ಡ್ಗಳು ಲಿಂಕ್ ಆಗಿರಬೇಕು. ಅದಾಗಿಲ್ಲ ಅಂತಂದರೆ ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡು ಚಾ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇದೆ. ಸೊ ಹಾಗಾಗಿ ಆದಷ್ಟು ಬೇಗನೆ ಇ ಕೆ ವೈ ಸಿನ ಮಾಡಿಸ್ಕೊಳ್ಳಿ. ಇದೇ ತಿಂಗಳಲ್ಲಿ ಮಾಡಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಇಲ್ಲಾಂದರೆ ನಾನು ಹೇಳಿದಾಗೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ರೇಷನ್ ಕಾರ್ಡ್ ಏನಾದರೂ ಕ್ಯಾನ್ಸಲ್ ಆದರೆ ನೀವು ಏನೇ ಫೆಸಿಲಿಟೀಸು ಕೂಡ ಪಡೆಯೋದಕ್ಕಾಗಲ್ಲ. ಸೊ ಇದೊಂದು ಅಪ್ಡೇಟ್ ಆಯಿತು. ಇನ್ನು ಎರಡನೇ ರೂಲ್ಸ್ ನೋಡೋದಾದರೆ, ಇನ್ನು ಇವಿಷ್ಟು ದಿನ ಏನಾಗ್ತಿತ್ತು ಅಂದರೆ ರೇಷನ್ ಪಡೆಯೋದಕ್ಕೆ ಒ ಟಿ ಪಿ ಬರ್ತಿತ್ತು. ಹೋಗಿ ಆ ಒ ಟಿ ಪಿ ಹೇಳಿದರೆ ನಿಮಗೆ ಪ್ರತಿ ತಿಂಗಳು ರೇಷನ್ ಕೊಡ್ತಾಯಿದ್ರು. ಇವಾಗ ಆ ಒ ಟಿ ಪಿ ಸ್ಕೀಮನ್ನು ತೆಗೆದಾಕಿದ್ದಾರೆ ಸರ್ಕಾರದಿಂದನೇ. ಈಗ ಒ ಟಿ ಪಿ ಕೊಡೋ ಆಗಿಲ್ಲ. ರೇಷನ್ ಕಾರ್ಡಲ್ಲಿ ಯಾರಾದರೂ ಒಬ್ಬರು ಹೋಗಿ, ಆ ರೇಷನ್ ಕಾರ್ಡಲ್ಲಿ ಮನೆ ಮುಖ್ಯಸ್ಥರು, ಸದಸ್ಯರು ಯಾರಾದರೂ ಅಷ್ಟೇ ಒಬ್ಬರು ಹೋಗಿ ತಂಬ್ ಇಂಪ್ರೆಷನ್ನ ಕೊಟ್ಟು ಹೆಬ್ಬೆಟ್ಟನ್ನು ಕೊಟ್ಟು ರೇಷನ್ ತೊಗೋಬೇಕು ಅಂತ ಹೇಳ್ಬಿಟ್ಟು ಈ ಒಂದು ರೂಲ್ಸನ್ನು ಮಾಡಿದ್ದಾರೆ. ಯಾಕಂತಂದರೆ ಇವಾಗ ಅದರಲ್ಲಿ ಅದರಲ್ಲಿ ತುಂಬ ಕೆಲವೊಂದಿಷ್ಟು ಮೋಸನೂ ಕೂಡ ಆಗ್ಬೋದಲ್ವ. ಇವಾಗ ರೇಷನ್ ಕಾರ್ಡ್ ಇರುತ್ತೆ, ಇವರು ಅವರು ಎಲ್ಲೋ ಇರ್ತಾರೆ, ಅವರಿಗೆ ರೇಷನ್ ಅವಶ್ಯಕತೆ ಇರಲ್ಲ, ಅವಾಗ ಬೇರೆ ನೀವು ತೊಗೊಳ್ಳಿ ನಮಗೆ ಬೇಡ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅವ್ರು ಒ ಟಿ ಪಿ ಹೇಳಿದರೆ ಸಾಕು, ಬೇರೆಯವ್ರು ಯಾರಾದರೂ ಕೂಡ ಬಂದು ತೊಗೊಂಡೋಗ್ಬೋದಿತ್ತು. ಈ ರೀತಿ ಎಲ್ಲ ಆಗ್ತಾ ಇದೆ ಅಂತ ಮೇ ಬಿ ಹಂಗೆ ಮಾಡಿರ್ಬೋದು ಅನಿಸುತ್ತೆ. ಇವಾಗ ರೇಷನ್ ಕಾರ್ಡಲ್ಲಿರುವಂಥ ಯಾರಾದರೂ ಒಬ್ಬರು ಸದಸ್ಯರು ಹೋಗಿ ಅವರ ಹೆಬ್ಬೆಟ್ಟನ್ನು ಕೊಟ್ಟರೆ ಮಾತ್ರನೇ ಇನ್ನು ಮುಂದೆ ರೇಷನ್ ಸಿಗೋದು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇದಿಷ್ಟು ಇವಾಗ ಹೊಸದಾಗಿ ಬಂದಿರುವಂಥ ಅಪ್ಡೇಟ್ ಆಗಿರುತ್ತೆ ರೇಷನ್ ಕಾರ್ಡ್ ಬಗ್ಗೆ. ಯಾರೇ ಆದರೂ ಕೂಡ ಯಾವಾಗಾದರೂ ಕೂಡ ರೇಷನ್ ಕಾರ್ಡ್ ಬಗ್ಗೆ ಏನೇ ಅಪ್ಡೇಟ್ ಬಂದರೂ ಕೂಡ ಅದನ್ನು ಕಡ್ಡಾಯವಾಗಿ ನಾವು ಫಾಲೋ ಮಾಡಲೇಬೇಕಾಗುತ್ತೆ. ಇಲ್ಲ ಅಂತಂದರೆ ನಿಮ್ಮ ರೇಷನ್ ಕಾರ್ಡ್ಗಳೇ ಕ್ಯಾನ್ಸಲ್ ಆಗುತ್ತೆ ಅಥವಾ ಏನಾದರೂ ತೊಂದರೆ ಆಗುತ್ತೆ. ಇವಾಗ ಒಂದು ಸರಿ ಕ್ಯಾನ್ಸಲ್ ಆಯಿತು ಅಂದರೆ ಅದು ಮಾಡಿಸೋದು ಎಷ್ಟು ಕಷ್ಟ ಅಂತಲೂ ಕೂಡ ಗೊತ್ತೇ ಇದೆ ನಿಮಗೆ. ಯಾಕಂದರೆ ರೇಷನ್ ಕಾರ್ಡಿಗೆ ಅರ್ಜಿನೇ ಬಿಡಲ್ಲ ಕರೆಕ್ಟಾಗಿ, ಯಾವಾಗೋ ಒಂದು ದಿನ ಎರಡು ದಿನ ಬಿಡ್ತಾರೆ, ಯಾವಾಗೋ ಆ ಟೈಮಲ್ಲೂ ಸರ್ವರ್ ಬ್ಯುಸಿ ಇರುತ್ತೆ. ಸೊ ಈ ರೀತಿ ತೊಂದರೆಗಳೆಲ್ಲ ಆಗ್ತಾ ಇರುತ್ತೆ. ಸೊ ಇರೋದನ್ನು ಕರೆಕ್ಟಾಗಿ ಉಳಿಸ್ಕೊಳ್ಳೋ ಉಳಿಸ್ಕೊಳ್ಳೋಕ್ಕೆ ಟ್ರೈ ಮಾಡೋಣ. ಸೊ ಹಾಗಾಗಿ ಈ ಒಂದು ವಿಡಿಯೋ ಎಲ್ಲರಿಗೂ ಕೂಡ ಯೂಸ್ಫುಲ್ ಆಯಿತು ಅನ್ಕೋತೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.